ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಇವತ್ತು ಕೆನರಾ ಬ್ಯಾಂಕ್ ಕಿಲಿ ಹಾಕ್ಬೇಕಾದ ಕಾರಣ ಏನಂದ್ರ, ರೈತರಿಗೆ ನೋಟಿಸ್ ಕೊಟ್ಕೆರಿಂದ ಅವ್ರನ್ನ ಭೂಮಿ ಹರಾಜು ಮಾಡ್ತೇವೆ ಅಂತ ಹೇಳ್ಕೆರಿಂದ ಮಾನ ತೆಗೆಯುವಂತ ಕೆಲಸ ಮಾಡುವಂತ ಕೆನರಾ ಬ್ಯಾಂಕ್ ಇವತ್ತಿನ ದಿವಸ ಇದಕ್ಕೆ ಇಳ್ದೈತಿ. ಅದಕ್ಕೆ ನಾವು ಇವತ್ತ ಆಕ್ರೋಶದಿಂದ ಎಲ್ಲಾ ರೈತರು ಬಂದ್ ಕೆರಿಂದ ಬ್ಯಾಂಕ್ ಕಿಲಿ ಹಾಕಿದೆವು, ಮೊನ್ನೆ ಹಾಕಿದ್ದೆವು. ಅವತ್ತಿನ ದಿವಸ ಒಂದು ಟೈಮ್ ತಗೊಂಡ್ರ ಅವ್ರು, ಇಲ್ಲ ನಮ್ಮ ಅರುಣ್ ಕರೆಸ್ತೇವು, ನಿಮ್ ಕೂಡ ಡಿಸ್ಕಸ್ ಮಾಡಕ್ ಅನುಕೂಲ ಮಾಡಿಕೊಡ್ತೇವು, ಅವು ಕೇಸ್ ಮಾಡುವಂತ ನಿಲ್ಲಿಸ್ತೇವೆ ಅನ್ನುವಂಥದ್ದು ಅಭಿಪ್ರಾಯದ ಮೇಲೆ ಹೇಳಿ ಸಾಂತ್ವನ ಹೇಳಿದ್ರು. ಅವತ್ತಿನ ಪುರ್ತಕ್ಕೆ ನಾವು ಇಪ್ಪತ್ತೊಂದನೇ ತಾರೀಕು ಮಟ್ಟ ಸುಮ್ ಕೂತಿದ್ದೆವು. ಇವತ್ತು ಇಪ್ಪತ್ತೊಂದನೇ ತಾರೀಕು ದಿವಸ ಇನ್ನೂ ಆದರೂ ಯಾರೋ ಮೇಲಾಧಿಕಾರಿಗಳು ಬಂದಿಲ್ಲ, ಅದ್ರ ಬದಲು ಉತ್ತರನೂ ಕೊಟ್ಟಿಲ್ಲ. ಅದಕ್ಕೆ ಕೆನರಾ ಬ್ಯಾಂಕ್ ಅನ್ನತಕ್ಕಂಥದ್ದು ಈ ಸರ್ಕಾರ ಬಿಡಿ ರಾಜ್ಯದೊಳಗೆ ಬ್ಯಾನ್ ಮಾಡುವಂಥ ಕೆಲಸ ಆಗ್ಬೇಕಂತಕ್ಕಂಥದ್ದು ನಾವು ಹೇಳಕತ್ತೇವೆ ಇವತ್ತಿನ ದಿವಸ. ಯಾಕಂದ್ರೆ ಇವತ್ತು ಅನ್ನ ಬೆಳೆಯುವಂಥ ರೈತರಿಗೆ, ಬೆಳೆ ಸಾಲ ಕೊಟ್ಟಿದಂಥ ರೈತರಿಗೆ ಅವರು ಸಾಲ ಇವತ್ತು ಕೋರ್ಟ್ ಮುಖಾಂತರ ವಸೂಲಿ ಮಾಡುವಂಥದ್ದು ಕಾನೂನು ತೆಗೆದಾರತ್ತ. ಯಾವ ಕಾನೂನು ಅಂತಕ್ಕಂಥದ್ದು ಕೇಳ್ತಾನೆ ಇವತ್ತು. ಇವತ್ತು ರೈತರದ್ದು ಮಾನ ಹರಾಜು ಮಾಡುವಂಥದ್ದು, ಭೂಮಿ ಹರಾಜು ಮಾಡುವಂಥದ್ದು ಇದು ಈ ದೇಶದೊಳಗೆ ಇಲ್ಲ. ಇದು ಬ್ರಿಟಿಷರ ಕಾಲದಾಗ ಇರ್ತಕ್ಕಂಥ ಕಾನೂನು ಇದು. ಇವತ್ತು ಈ ಜಾರಿಗೆ ತಂದಾರಂತರ ಪ್ರಜಾಪ್ರಭುತ್ವ ಎಲ್ಲಿ ಐತೆ ಅಂತಕ್ಕಂಥದ್ದು ನಾ ಇವತ್ತು ಬ್ಯಾಂಕ್ ಅಧಿಕಾರಿಗಳು ಸರ್ಕಾರನ ಪ್ರಶ್ನೆ ಮಾಡ್ತಾನೆ. ಅದ್ರ ಜೊತೆಗೇನ ರೈತರ ಸಾಲ ಅತಿವೃಷ್ಟಿಯಾಗಿ ಅನಾವೃಷ್ಟಿಯಾಗಿ ಇವತ್ತಿನ ದಿವಸ ರೈತರಿಗೆ ಬೆಳೆ ಬರ್ಲಾರ ಕಾರಣಕ್ಕೆ ಕಟಬಾಕಿ ಬಿದ್ದಂಥ ರೈತರನ್ನ ನಾ ಇವತ್ತು ಬ್ಯಾಂಕ್ನವ್ರಿಗೆ ಹೇಳ್ತೀನಿ, ರಾಜ್ಯ ಸರ್ಕಾರಕ್ಕೆ ಹೇಳ್ತೀನಿ, ಎಷ್ಟು ಮಂದಿ ರೈತರು ಕಟಬಾಕಿ ಬಿದ್ದಾರಲ್ಲ ಇವ್ರದೆಲ್ಲ ಕೇಂದ್ರ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸ್ಬೇಕು, ಕೇಂದ್ರ ಸರ್ಕಾರ ಸಾಲ ಮನ್ನಾ ಮಾಡ್ಬೇಕಂತಕ್ಕಂಥ ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತೇವೆ.
ರೈತರಿಗೆ ಬೆಳಸಾಲತ್ತ ಕೊಟ್ಟಾರ, ನಾವು ತುಂಬಾಕು ರೆಡಿ ಇದೀವಿ. ಹಿಂದ್ಕೊಂದು ಟೈಮ್ ಇವರು ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಹೇಳಿ ಕೆಲವೊಂದು ರೈತರಿಗೆ ಕೊಟ್ರೆ, ಅನುಕೂಲ ಕೊಟ್ರೆ, ಅನುಕೂಲ ಕೊಟ್ಟದ್ದು ಏನಾತಂದ್ರೆ ಅದನ್ನ ಒಂದು ಇಷ್ಟು ದಿವ್ಸ ತುಂಬಿಸ್ಕೊಂಡ್ರೆ ಕೆಲವೊಬ್ಬ ರೈತರಿಗೆ ತುಂಬಕ್ಕೆ ಸಾಧ್ಯ ಆಗಲಿಲ್ಲ. ಸಾಧ್ಯ ಯಾಕೆ ಆಗಲಿಲ್ಲ ಅಂದ್ರೆ ಬೆಳೆ ಕೈಗಳು ಕೊಟ್ಟು ರೇಟ್ ಸಿಗಲಿಲ್ಲ, ಹಿಂಗಾಗಿ ಕೆಲವೊಂದು ತೊಂದರೆ ಅದಾವೆ. ಕೆಲವೊಂದು ಕಂಪ್ನಿಯವರು ಈಗ ಸೀಡ್ಸ್ ಅಂತೇಳಿ ನಮಗೆ ಗೊಬ್ಬರ ಅಂಗಡ್ಯಾಗ ಕೊಡ್ತಾರೆ, ನೂರಕ್ಕೆ ನೂರು ನಾಡ್ತತಿ, ನೂರಕ್ಕೆ ನೂರು ಬೆಳೆ ಬರ್ತೈತಿ ಅಂತೇಳಿ ಯಾವ ಕಂಪ್ನಿ ಅವನು ಕೊಟ್ಟಿಲ್ಲ ನನಗೆ. ಇವರು ನೂರಕ್ಕೆ ನೂರು ಸಾಲ ವಸೂಲಿ ಆಗ್ಬೇಕಂತ ಇವ್ರಲ್ಲಿ ಈ ಕಾನೂನು ಒಳಗೆ ಇಲ್ಲ. ಹತ್ತರ ನೂರೊಳಗೆ ಹತ್ತು ಮಂದಿ ತ್ರಾಸ್ನ್ಯಾಗ ಹಾಕಾರ. ಬ್ಯಾಂಕ್ ಎಷ್ಟು ಡೆವಲಪ್ ಆಗೈತಿ, ಎಷ್ಟು ಇನ್ವೆಸ್ಟ್ಮೆಂಟ್ ಹಾಕಿದ್ರು ಇವ್ರು ಫಸ್ಟ್ ಸ್ಟಾರ್ಟಿಗೆನ ಎಷ್ಟು ಇನ್ವೆಸ್ಟ್ಮೆಂಟ್ ಹಾಕಿದ್ರು, ಈಗ ಎಷ್ಟು ದೊಡ್ಡವರಾಗ್ಯಾರು ಬ್ಯಾಂಕ್ಗಳು. ಬ್ಯಾಂಕಿನವ್ರು ಎಷ್ಟು ದೊಡ್ಡವರಾಗ್ಯಾರ ಅಂದ್ರೆ ಇಡೀ ದೇಶಕ್ಕೆ ಎಷ್ಟು ಸಾಲ ಐತ್ಲ, ಈ ಒಂದೊಂದು ಬ್ಯಾಂಕ್ ಕೊಡುವಂಥ ಅಭಿವೃದ್ಧಿ ಹೊಂದಾರ. ಯಾರಿಂದ? ರೈತನಿಂದ. ಮೇನ್ ರೈತನಲ್ಲ, ರೈತನಿಂದನ ಆರ್ಥಿಕ ಸುಧಾರಣೆ ಆಗೋದು. ಇದಂತೂ ತಲೆಯಾಗ ಎಲ್ಲರೂ ತಲೆಯಾಗಿರ್ಲಿ. ಏನು ಆರಿಸಿ ಹೋಗ್ಯಾರಲ್ಲ, ಈಗ ವಿಧಾನಸಭೆದೊಳಗದಾರು, ಪಾರ್ಲಿಮೆಂಟ್ದಾಗ ಅದಾರು, ರೈತ ದುಡಿಮೆ ಮಾಡ್ಲಿಕ್ಕಂದ್ರೆ ಇದು ಆರ್ಥಿಕ ಖುಷಿ ಬೀಳ್ತೈತಿ ಅನ್ನೋದು ಎಲ್ಲರಿಗೂ ಗೊತ್ತೈತಿ.
ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಏನು ರೈತರು ಸಾಲವನ್ನ ತೆಗೆದಿದ್ದಾರೆ, ಆ ಸಾಲವನ್ನ ತೆಗೆದಂತ ರೈತರಿಗೆ ಆಗಿರ್ಬೋದು, ಜಾಮೀನು ಕೊಟ್ಟವರಿಗೆ ಆಗಿರಬಹುದು, ಜಾಮೀನು ನೀಡಿದವರಿಗೆ ಆಗಿರಬಹುದು, ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಾದ ಕೆನರಾ ಬ್ಯಾಂಕ್ ಆಗಿರ್ಬೋದು, ಈ ಬೇರೆ ಬೇರೆ ಸಿಂಡಿಕೇಟ್ ಬ್ಯಾಂಕ್ ಆಗಿರ್ಬೋದು, ಏನು ಮರ್ಜ್ಗಳಾಗಿದೆ ಎಲ್ಲ ಬ್ಯಾಂಕ್ಗಳಾಗಿರ್ಬೋದು, ಬಹುತೇಕ ಎಲ್ಲ ಬ್ಯಾಂಕ್ಗಳು ಬಹಳಷ್ಟು ರೈತರಿಗೆ ಏನಂತ ಹೇಳಿದ್ರೆ ಕಿರಿಕಿರಿಯನ್ನ ಕೊಡ್ತಾ ಇದೆ. ನೋಟಿಸ್ ಅನ್ನ ಕಳಿಸೋದು, ವಾರಂಟ್ ವಾರಂಟ್ಗಳನ್ನ ಕಳಿಸೋದಾಗಿರ್ಬೋದು.
ಆಗಿರ್ಬೋದು, ಅವ್ರಗಳ ಅವ್ರಗಳ ಮೇಲೆ ಕಾನೂನು ಕ್ರಮಗಳನ್ನ ಕೈಗೊಳ್ತೇವೆ ಅನ್ನುವಂತಹ ಬೆದರಿಕೆಗಳನ್ನ ಹಾಕುವಂತಹ ಪ್ರಯತ್ನಗಳು ಈ ರಾಷ್ಟ್ರೀಕೃತ ಬ್ಯಾಂಕ್ನಿಂದ ನಡೀತಾ ಇದೆ. ಕಳೆದ ಆಗಸ್ಟ್ ಹತ್ತನೇ ತಾರೀಕಿನಂದು ಕೂಡ ಇದರ ವಿರುದ್ಧವಾಗಿ ರೈತರು ಮುಧೋಳದಲ್ಲಿ ಬಹಳಷ್ಟು ಪ್ರತಿಭಟನೆಯನ್ನು ನಡೆಸಿದ್ರು. ಇಪ್ಪತ್ತೊಂದಕ್ಕೆ ಏನು ಅಂದ್ರೆ ಆಗಸ್ಟ್ ಇಪ್ಪತ್ತೊಂದಕ್ಕೆ ನಿಮಗೆ ನಾವು ಪ್ರತ್ಯುತ್ತರವನ್ನು ಕೊಡ್ತೇವೆ ಅಂತ ಹೇಳಿ ಬ್ಯಾಂಕ್ನ ಅಧಿಕಾರಿಗಳ ಕಡೆಯಿಂದ ಭರವಸೆ ಸಿಕ್ಕಿತ್ತು. ಆದ್ರೆ ಆಗಸ್ಟ್ ಇಪ್ಪತ್ತೊಂದು ಇವತ್ತು ಬಂದರೂ ಕೂಡ ಯಾವುದೇ ರೀತಿಯಾದಂತಹ ಭರವಸೆಯನ್ನು ನೀಡಿಲ್ಲ. ನೋಟಿಸ್ನ ಮೇಲೆ ನೋಟಿಸ್ನ ಕೊಡ್ತಾನೆ ಇದ್ದಾರೆ. ಇದು ರಾಜ್ಯಾದ್ಯಂತ ಕೂಡ ವಿಸ್ತರಿಸಿದೆ. ಇಲ್ಲಿ ಏನಂತ ಹೇಳಿದ್ರೆ ಯಾರು ಯಾರೆಲ್ಲ ಮಹಿಳೆಯರಿದ್ದಾರೆ, ಒಂಟಿ ಹೆಣ್ಣು ಮಕ್ಕಳಿದ್ದಾರೆ ಅಥವಾ ವಿಧವೆಯರಿದ್ದಾರೆ, ಅವರಿಗೂ ಕೂಡ ವಾರಂಟನ್ನ ಕೊಟ್ಟು ತೀವ್ರವಾದಂತಹ ಕಿರುಕುಳಗಳನ್ನ ಈ ರಾಷ್ಟ್ರೀಕೃತ ಬ್ಯಾಂಕ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದನ್ನ ನಾವು ಸುಮ್ಮನೆ ಬಿಡುವುದಿಲ್ಲ. ರಾಜ್ಯಾದ್ಯಂತ ಈ ರೀತಿಯೇ ಮುಂದುವರೆದ್ರೆ ಉಗ್ರವಾದಂತಹ ಹೋರಾಟವನ್ನ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನ ನೀಡ್ತಾ ಇವತ್ತು ಮತ್ತೆ ಮುಧೋಳದಲ್ಲಿ ಪ್ರತಿಭಟನೆಗೆ ಈ ರೈತ ಸಂಘದಿಂದ ಆಗಿರ್ಬೋದು, ಮುಧೋಳದ ರೈತರೆಲ್ಲ ಸೇರಿ ಇಲ್ಲಿ ಪ್ರತಿಭಟನೆಗೆ ಇಳಿದಿದ್ದಾರೆ. ಮುಂದೆ ಏನಾಗುತ್ತೆ, ಯಾವ ರೀತಿಯಾದಂತಹ ಉತ್ತರಗಳನ್ನ ಅವರು ನಿರೀಕ್ಷೆ ಮಾಡ್ತಾರೆ ಅಥವಾ ರೈತರು ಯಾವ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ತಾರೆ ಅಂತೇಳಿ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, Lokapura road, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.